ಯುಗಾದಿ ಹಬ್ಬ ಅಂದರೇನು, ಯುಗಾದಿ ಹಬ್ಬವನ್ನು ಏತಕ್ಕಾಗಿ ಆಚರಣೆ ಮಾಡಬೇಕು, ಯುಗಾದಿ ಹಬ್ಬದ ಮಹತ್ವ ಏನು, ಇದರ ವೈಜ್ಞಾನಿಕ ರಹಸ್ಯಗಳೇನು, ಇದರ ಪೌರಾಣಿಕ ಹಿನ್ನೆಲೆ ಏನು ಎಂಬುದರ ಕುರಿತಾಗಿ ಚಿಂತನೆ ಮಾಡುತ್ತೇನೆ. ಮೊದಲಿಗೆ ಯುಗಾದಿ ಹಬ್ಬ ಅಂದರೇನು? ಸಾಹಿತ್ಯಿಕವಾಗಿ ಲಿಟ್ರಲಿ ಮೀನ್ಸ್ ಇಲ್ಲಿಂದನೇ ಈ ಯುಗಾದಿ ಹಬ್ಬದ ಮಹಿಮೆಯ ಬಗ್ಗೆ ಚಿಂತನೆ ಆರಂಭ ಮಾಡೋಣ. ಒಂದನೆಯದು, what is Ugadi? Ugadi, the word comes from Sanskrit word, combination of Yuga and Adi. Yuga means age, Adi means beginning or a start. Ugadi means beginning of the new year. ನೋಡಿ, ಇಲ್ಲಿಂದನೇ ಆರಂಭ ಮಾಡೋಣ. ಆ ಪದದಿಂದಲೇ ಯಾವಾಗಲೂ ನಾವು ಆರಂಭ ಮಾಡಿದಾಗ ಶ್ರೀ ಸಾಮಾನ್ಯರಿಗೂ ಸಹಿತವಾಗಿ ಆ ಹಬ್ಬದ ಮಹತ್ವ ತಿಳಿಲಿಕ್ಕೆ ಸಾಧ್ಯವಾಗುತ್ತದೆ. ನಾವು ಹಬ್ಬದ ಮಹತ್ವವನ್ನು ತಿಳಿದುಕೊಂಡಾಗ ಮಾತ್ರ ಅದನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ನೋಡಿ, ಯುಗಾದಿ ಅಂದರೆ ಈಗ ನಮಗೆ ಗೊತ್ತಾಯಿತು ಏನು, beginning of the new year ಅಂತ ಅರ್ಥ ಆಯಿತು. ಹಾಗಾದ್ರೆ ಇದಕ್ಕೆ ಇರ್ತಕ್ಕಂಥ ಹಿನ್ನೆಲೆಗಳೇನು? ನಾವು ಭಾರತೀಯರು ಯಾವಾಗಲೂ ಅಕಾರ್ಡಿಂಗ್ ಟು the mythology, ಅಂದ್ರೆ ಪುರಾಣದ ಪ್ರಕಾರ ಈ ಹಬ್ಬದ ಮಹತ್ವ ಏನು, ಹಿನ್ನೆಲೆ ಏನು ಅಂತ ನಾವು ಪ್ರತಿಯೊಂದಕ್ಕೂ ಚರ್ಚೆ ಮಾಡುತ್ತಾ ಬರುತ್ತೇವೆ. ಅದೇ ರೀತಿಯಾಗಿ ಈ ಯುಗಾದಿ ಪದದ ಅರ್ಥವನ್ನು ತಿಳಿದುಕೊಂಡ ನಂತರ ಇನ್ನೊಂದು ಶಬ್ದ ಐತೆ, ಹಬ್ಬ ಅಂತ. ಹಾಗಾದ್ರೆ ಹಬ್ಬ ಅಂದ್ರೆ ಏನು? ಹಬ್ಬ ಅಂದ್ರೆ ಇಂಗ್ಲೀಷ್ನಲ್ಲಿ ಫೆಸ್ಟಿವಲ್ ಅಂತ ಹೇಳ್ತಾರೆ. ಹಾಗಾದ್ರೆ ಫೆಸ್ಟಿವಲ್ ಅಂದ್ರೆ ಏನು? What is mean by festival? Festival means mythological event ಅಂತ. ಇನ್ನು ಕನ್ನಡದಲ್ಲಿ ಹಬ್ಬ ಅಂದ್ರೆ there are two types of festivals ಅಂತ. ಒಂದು ರಾಷ್ಟ್ರೀಯ ಹಬ್ಬಗಳು, ಇನ್ನೊಂದು ಧಾರ್ಮಿಕ ಹಬ್ಬಗಳು ಅಂತ.
ಈಗ ರಾಷ್ಟ್ರೀಯ ಹಬ್ಬಗಳನ್ನು ಇಡೀ ರಾಷ್ಟ್ರದ ಜನರು ಜಾತಿ, ಮತ, ಭಾಷೆ, ಪ್ರಾಂತ್ಯ ಇವುಗಳ ಯಾವುದೇ ಭೇದ ಇಲ್ಲದೆ ಆಚರಣೆ ಮಾಡ್ತಕ್ಕಂಥ ಹಬ್ಬಗಳಿಗೆ ರಾಷ್ಟ್ರೀಯ ಹಬ್ಬಗಳು ಎಂದು ಕರೆಯುತ್ತಾರೆ. ಫಾರ್ ಎಕ್ಸಾಂಪಲ್, ಸ್ವಾತಂತ್ರ್ಯ ದಿನಾಚರಣೆ, ಇದು ರಾಷ್ಟ್ರೀಯ ಹಬ್ಬ. ಮಹಾತ್ಮ ಗಾಂಧಿ ಜಯಂತಿ, ಇದು ರಾಷ್ಟ್ರೀಯ ಹಬ್ಬ. ಇದನ್ನು ಕನ್ನಡಿಗರಾಗಿರ್ಬೋದು, ಗುಜರಾತಿಗಳಾಗಿರ್ಬೋದು, ಮಹಾರಾಷ್ಟ್ರದವರಾಗಿರ್ಬೋದು ಅಥವಾ ಉತ್ತರ ಭಾರತದವರಾಗಿರ್ಬೋದು, ಎಲ್ಲರೂ ಯಾವುದೇ ಪ್ರಾಂತೀಯ ಭೇದ ಭಾವ ಇಲ್ಲದೆ ಆಚರಣೆ ಮಾಡ್ತಕ್ಕಂಥ ಹಬ್ಬಗಳಿಗೆ ರಾಷ್ಟ್ರೀಯ ಹಬ್ಬ ಅಂತ ಕರಿತಾರೆ. ಆದರೆ ಯುಗಾದಿ ಹಬ್ಬ ಅನ್ನೋದು ಏನಿದೆಯಲ್ಲ, ಇದು ರಾಷ್ಟ್ರೀಯ ಹಬ್ಬ ಅಲ್ಲ, ಇದು ಧಾರ್ಮಿಕ ಹಬ್ಬ. ಹಾಗಾದರೆ ಹಬ್ಬ ಅಂದರೆ ಏನು? ಹಬ್ಬ ಅಂದ್ರೆ ಸಂತೋಷ, ಸಂಭ್ರಮ ಅಂತ ಸಾಮಾನ್ಯ ಭಾಷೆಯಲ್ಲಿ ಹೇಳಬಹುದು. ಆದರೆ ಆ್ಯಕ್ಚುಲಿ ಹಬ್ಬ ಅಂತಂದ್ರೆ ಒಂದು ಧರ್ಮೀಯರು ದೇವರ ಹೆಸರಿನಲ್ಲಿ ಆಚರಣೆ ಮಾಡ್ತಕ್ಕಂಥ ಆಚರಣೆಯನ್ನು ಹಿಂದೂಗಳು ಹಬ್ಬ ಎಂದು ಕರೆಯುತ್ತಾರೆ. ನೋಡಿ, ಈಗ ತಮ್ಮೆಲ್ಲರಿಗೂ ಸ್ಪಷ್ಟ ಆಯಿತು ಅಂತ ನಾನು ತಿಳಿದಿದ್ದೀನಿ. ಒಂದನೇದು ಯುಗಾದಿ ಅಂದ್ರೆ ಏನು, ಹಬ್ಬ ಅಂದ್ರೇನು. ಈಗ ಮೈಥಾಲಜಿಕಲ್ ಹಿನ್ನೆಲೆಗೆ ಹೋಗೋಣ, ಒಂದೊಂದು ಸ್ಟೆಪ್ ಇಲ್ಲಿವರೆಗೆ ಬರೋಣ. ಅದರ ವೈಜ್ಞಾನಿಕ ಸತ್ಯಾಂಶ ಏನು ನೋಡಿ. ಮೈಥಾಲಜಿಕಲ್ ಇವೆಂಟ್ ಏನಪ್ಪ ಅಂದ್ರೆ, ಅಕಾರ್ಡಿಂಗ್ ಟು the ಮೈಥಾಲಜಿಕಲಿ ಏನು ಅಂತಂದ್ರೆ, ಈ ದಿವಸ ಮಾರ್ಚ್ 30 ಭಾನುವಾರ ದಿವಸ 2025ನೇ ಇಸ್ವಿ ಈ ದಿವಸ ಇದಕ್ಕೆ ಯುಗಾದಿ ಹಬ್ಬ ಅಂತ ನಾವು ಆಚರಣೆ ಮಾಡ್ತೀವಿ. ಮೈಥಾಲಜಿಕಲ್ ಹಿನ್ನೆಲೆ ಏನು ಅಂತಂದ್ರೆ, ಭಾರತದ ಅಥವಾ ಹಿಂದೂಗಳ ಪುರಾಣ ಕಥೆಗಳ ಪ್ರಕಾರ ಬ್ರಹ್ಮದೇವನು, ಸೃಷ್ಟಿಕರ್ತನಾದ ಬ್ರಹ್ಮದೇವನು ಇದೇ ದಿನ ತನ್ನ ಸೃಷ್ಟಿಯನ್ನು ಆರಂಭ ಮಾಡಿದ ಅಂತ. ಎಲ್ಲ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳು ಅಂದಿನಿಂದ ಇಂದಿನಿಂದಲೇ ಆರಂಭವಾದವು ಅಂತ. ಯಾಕೆಂದ್ರೆ ಸೃಷ್ಟಿ ಆರಂಭ ಆದ ತಕ್ಷಣ ನಮಗೇನು ಗೊತ್ತಾಗಬೇಕು? ದಿನ ಅಂದರೆ ಏನು ಗೊತ್ತಾಗಬೇಕು, ತಿಥಿ ಅಂದರೆ ಏನು ಗೊತ್ತಾಗಬೇಕು, ವಾರ ಅಂದರೆ ಏನು ಗೊತ್ತಾಗಬೇಕು. ಈಗ ನೋಡಿ, ಹಾಗಾದ್ರೆ ದಿನ ಅಂದ್ರೆ ಏನು? ಸಿಂಪಲ್ ಆಗಿ ವಿಚಾರ. ಅನೇಕ ಜನರು ದಿನ ಅಂದ್ರೆ ಒಂದು ಮಧ್ಯರಾತ್ರಿಯಿಂದ ಮತ್ತೊಂದು ಮಧ್ಯರಾತ್ರಿಯ ವರೆಗಿನ ಅವಧಿ ಅಂತ ಅನೇಕ ಜನ ತಪ್ಪು ತಪ್ಪಾಗಿ ಇದನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಆದರೆ ಅಕಾರ್ಡಿಂಗ್ ಟು the ಸೂರ್ಯ ಸಿದ್ಧಾಂತ, ದಿನ ಅಂದ್ರ ಉದಯೋದುದಯಂ ವಾರಹ, ಒಂದು ಸೂರ್ಯೋದಯದಿಂದ ಮತ್ತೊಂದು ಸೂರ್ಯೋದಯದವರೆಗಿನ ಕಾಲವನ್ನು ದಿನ ಅಂತ ಕರೆದ್ರು. ಇಂಥ 7 ದಿನಗಳು ಸೇರಿದ್ರ ಒಂದು ವಾರ ಅಂತ ಹೇಳಿದ್ರು. ಒಟ್ಟು 15 ದಿನಗಳಿಗೆ ಪಕ್ಷ, ಒಂದು ಶುಕ್ಲ ಪಕ್ಷ, ಇನ್ನೊಂದು ಕೃಷ್ಣ ಪಕ್ಷ, ಎರಡೂ ಪಕ್ಷಗಳು ಸೇರಿದ್ರ ಒಂದು ಮಾಸ ಅಂತ. ಅಂತಹ 12 ಮಾಸಗಳು ನಮ್ಮ ಭಾರತೀಯ ಪಂಚಾಂಗಗಳಲ್ಲಿ ಇರುತ್ತವೆ. ಅವುಗಳು ಯಾವಂದ್ರ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವೀಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಇವು ಅತ್ಯಂತ ಮುಖ್ಯವಾದ ಮಾಸಗಳು. ನೋಡಿ, ನಾವು ವಿದೇಶಿ ವ್ಯಾಮೋಹಕ್ಕೆ ಬಿದ್ದು ಇವತ್ತಿನ ದಿವಸ ನಮ್ಮ ಶಿಕ್ಷಣವನ್ನೇ, ನಮ್ಮ ಜ್ಞಾನವನ್ನೇ ನಮ್ಮ ಮಕ್ಕಳಿಗೆ ನಾವು ಕಲಿಸುತ್ತಾ ಇಲ್ಲ ಖಂಡಿತವಾಗಿಯೂ. ನೋಡಿ, ನಮ್ಮ ಮಕ್ಕಳಿಗೆ ಜನವರಿ ಅಂದ್ರೇನು, ಫೆಬ್ರವರಿ ಹೇಳ್ತಾರ. ಬಟ್ಟು ಚೈತ್ರ ಮಾಸ ಅಂದ್ರೇನು, ವೈಶಾಖ ಮಾಸ ಅಂದ್ರೇನು, ಅವುಗಳ ಮಹತ್ವ ಏನು ಎಂಬುದರ ಬಗ್ಗೆ ಅನೇಕ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ಆದ್ರೆ ನಾವು ತಿಳಿಪಡಿಸ್ಬೇಕು, ಇದು ನಮ್ಮ ಧರ್ಮ. ಇದೇ ರೀತಿಯಾಗಿ ಇಂತಹ 12 ತಿಂಗಳುಗಳಾದ್ರೆ ಅದಕ್ಕೆ ಒಂದು ವರ್ಷ ಅಂತ ಕರಿತಾರ. ಇನ್ನು ಈ ಸಂವತ್ಸರಗಳಂತ ಬರ್ತಾವ ಜ್ಯೋತಿಷ್ಯದಲ್ಲಿ ವಿಶೇಷವಾಗಿ 60 ಸಂವತ್ಸರಗಳು ಅಂತ ಬರ್ತಾವ. ಒಂದು ವರ್ಷ ಆಯ್ತಾ ಒಂದು ಸಂವತ್ಸರ. ಸಂವತ್ಸರಗಳು ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಂದ ಎಂಡ್ ಆಗ್ತಾವ ಅಂತಂದ್ರೆ ಪ್ರಭವದಿಂದ ಸ್ಟಾರ್ಟ್ ಆಗಿ ಅಕ್ಷಯ ಅಂತಕ್ಕಂಥ ಸಂವತ್ಸರಕ್ಕೆ ಎಂಡ್ ಆಗುತ್ತಾ. ಮತ್ತೆ ಬರ್ತೀನಿ ನಾನು ಪುರಾಣ ಕಥೆ ಆದ ನಂತರ ಈಗ ಸಂವತ್ಸರಕ್ಕೆ ಬರ್ತೀನಿ. ಸಂವತ್ಸರ ಅಂದ್ರೆ ಏನು, ಆಮೇಲೆ ಶಕ ಅಂದ್ರೆ ಏನಕ್ಕೆ ಬರ್ತೀನಿ. ಫಸ್ಟಿಗೆ ಪುರಾಣ ಹಿನ್ನೆಲೆಗೆ ಹೋಗೋಣ. ಸೃಷ್ಟಿಕರ್ತನಾದ ಬ್ರಹ್ಮನು ಇದೇ ದಿನ ಸೃಷ್ಟಿಯನ್ನು, ವಿಶ್ವ ಸೃಷ್ಟಿಯನ್ನು ಆರಂಭ ಮಾಡಿದ. ಆ ದಿನದಿಂದಲೇ ಈ ದಿನ, ವಾರ, ನಕ್ಷತ್ರ, ವರ್ಷಗಳು, ಸಂವತ್ಸರಗಳು, ಯುಗಗಳು ಆರಂಭವಾದವು ಅಂತ ನಾವು ಭಾರತೀಯ ಹಿನ್ನೆಲೆಯಲ್ಲಿ ನೋಡ್ತಾ ಇದ್ವಿ. ಇನ್ನೊಂದಿದಕ್ಕೆ ಪೂರಕ ಇರ್ತಕ್ಕಂತಹ ಒಂದು ಪುರಾಣ ಕಥೆ ಬರ್ತಾ. ಅದು ಏನು ಪುರಾಣ ಕಥೆ ಅಂತಂದ್ರ, ಈ ಬ್ರಹ್ಮನ 4 ವೇದಗಳನ್ನ ಸೋಮಕಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ತಗೊಂಡೋಗಿ ಸಮುದ್ರದಲ್ಲಿ ಅಡಗಿ ಕುಳಿತುಬಿಟ್ಟಿರ್ತಾನ ಅಂತ. ಆದ ಕಾರಣ ವಿಷ್ಣುನ 10 ಅವತಾರಗಳಲ್ಲಿ ಮೊಟ್ಟ ಮೊದಲನೇ ಅವತಾರ ಆದಂಥ ಮತ್ಸ್ಯಾವತಾರವನ್ನು ವಿಷ್ಣು ತಾಳಿ ಆ ಸೋಮಕಾಸುರ ಎಂಬ ರಾಕ್ಷಸ ಏನು ಸಮುದ್ರದಲ್ಲಿ ಅಡಿಗೆ ಕುಳಿತಿರ್ತಾನಲ್ಲ ಅವನನ್ನು ಕೊಂದು ಆ ಬ್ರಹ್ಮನ ವೇದಗಳನ್ನು ತಂದು ಬ್ರಹ್ಮನಿಗೆ ಕೊಟ್ಟ. ಆ ಬ್ರಹ್ಮ ಆ ದಿನದಿಂದಲೇ ವೇದಗಳು ವಾಪಸ್ ತನ್ನ ಹತ್ರ ಬಂದ ತಕ್ಷಣ ಈ ಸೃಷ್ಟಿಯ ಕಾರ್ಯಗಳನ್ನು ಆರಂಭ ಮಾಡಿದ ಅನ್ನುವಂಥ ಮತ್ತೊಂದು ಪುರಾಣದ ಕಥೆ ಇದೆ. ಆದ್ದರಿಂದ ಇದು ಎರಡನೇ ಮಹತ್ವ ಏನು ಯುಗಾದಿ ಆಚರಣೆಗೆ ಅಂದ್ರೆ, ಒಂದನೇದು ಸೃಷ್ಟಿಕರ್ತನಾದ ಬ್ರಹ್ಮನು ಸೃಷ್ಟಿಯನ್ನು, ವಿಶ್ವ ಸೃಷ್ಟಿಯನ್ನು ಆರಂಭ ಮಾಡಿದ್ದು. ಎರಡನೇದು ಮತ್ಸ್ಯಾವತಾರದ ದಿನ. ಅಂದ್ರ ವಿಷ್ಣುವಿನ 10 ಅವತಾರದಲ್ಲಿ ಮೊದಲನೇ ಅವತಾರ ಮತ್ಸ್ಯಾವತಾರ. ಆ ಒಂದು ಮತ್ಸ್ಯಾವತಾರ ಆಗಿ ವಿಷ್ಣು ಅವತಾರವನ್ನು ತಾಳಿದ ದಿನ ಎರಡನೇ ಮಹತ್ವ. ಇನ್ನು ಪೌರಾಣಿಕವಾಗಿ ಮೂರನೇ ಮಹತ್ವ ಏನು ಅಂತಂದ್ರ, ಶ್ರೀರಾಮಚಂದ್ರನು ಅಯೋಧ್ಯೆಗೆ ಬಂದು ಅಫಿಷಿಯಲಿ ಪಟ್ಟಾಭಿಷಕ್ತನಾದ ದಿನ ಇದು ಅಂತ. ಆದ್ದರಿಂದ ಈ ದಿನ ಅತ್ಯಂತ ಮಹತ್ವವಾದ ದಿನ. ಯಾವ ದಿನ? ಯುಗಾದಿ ಹಬ್ಬದ ದಿನ. ಯಾಕೆ ಮಹತ್ವವಾದ ದಿನ ಅಂತಂದ್ರ, ಅಸೂರಿ ಶಕ್ತಿಯ ವಿರುದ್ಧ ಸಾತ್ವಿಕ ಶಕ್ತಿಯ ವಿಜಯದ ದಿನವನ್ನಾಗಿ ಆಚರಣೆ ಮಾಡುತ್ತಾರೆ. ನೋಡಿ, ಎಷ್ಟೊಂದು ಮಹತ್ವ, ಮೂರು ಮಹತ್ವ ಅದು ಇದು ಐತಿಹಾಸಿಕ ಮಹತ್ವ. ಹಾಗಾದ್ರೆ ಇವತ್ತಿನ ದಿವಸ ಹೊಸ ವರ್ಷ ಅಂತ ಯಾಕೆ ಆಚರಣೆ ಮಾಡಬೇಕು ವೈಜ್ಞಾನಿಕವಾಗಿ ಅಂತ ಹೇಳಿದರೆ, 12ನೇ ಶತಮಾನದಲ್ಲಿ ಖ್ಯಾತ ಗಣಿತಜ್ಞ ಭಾಸ್ಕರಾಚಾರ್ಯರು ಈ ದಿನವನ್ನು ವರ್ಷದ ಆರಂಭದ ದಿನ ಎಂದು ಪರಿಗಣಿಸಿದ್ದಾರೆ. ಆದ್ದರಿಂದ ವೈಜ್ಞಾನಿಕವಾಗಿ ಈ ದಿನವನ್ನು ಮಾರ್ಚ್ 30ನೇ ತಾರೀಕು 2025ನೇ ಇಸ್ವಿಯನ್ನು ಹೊಸ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಇದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ.